ನಿಜಯೋಗಿ ಕಾಯಕ ಯೋಗಿ ಶ್ರೀ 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 ಸಿದ್ದರಾಮೇಶ್ವರ 853ನೇಯ ಜಯಂತಿಯ ದಿನಾಚರಣೆಯನ್ನು ಬೋವಿ ಸಮಾಜದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಪಟ್ಟಣದ ನೌಕರರ ಭವನದಲ್ಲಿ ಶ್ರೀ ಸಿದ್ದರಾಮೇಶ್ವರ ಜಯಂತಿಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಶ್ರೀನಿವಾಸಪುರ ತಾಲೂಕು ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಶ್ರೀ ಸಿದ್ದರಾಮೇಶ್ವರರವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. 10ನೇ ತರಗತಿ ಮತ್ತು ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ನೀಡಿದರು. ತಾಲೂಕಿನ ಸರ್ಕಾರಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಗೈರು ಹಾಜರು, ಬೋವಿ ಸಮಾಜದ ಬಗ್ಗೆ ನಿರ್ಲಕ್ಷ್ಯ ಮಾಡಿಸಿದ್ದಾರೆ ಎಂದು ಸಮುದಾಯದ ಮುಖಂಡರ ಆಕ್ರೋಶ. ಕಾರ್ಯಕ್ರಮ ಕುರಿತು ಮಾತನಾಡಿದ ತಾಲೂಕು ದಂಡಾಧಿಕಾರಿಗಳು ಮತ್ತು ಶಾಸಕರು. ಇದೇ ಸಂದರ್ಭದಲ್ಲಿ ತಾಲೂಕು ಶಾಸಕರು, ದಂಡಾಧಿಕಾರಿಗಳು, ಬೋವಿ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಸರ್ಕಾರಿ ನೌಕರರ ಬೋವಿ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕರ್ತರು ಭಾಗವಹಿಸಿದ್ದರು.
ಮೊದಲನೇ ಎರಡನೇದು ಫಸ್ಟು ಜನವರಿನಲ್ಲಿ ಬಹುಶಃ ಎರಡನೇ ಜಯಂತಿ ಇದು. ಈ ಜಯಂತಿನ ಕೆಲವು ಹಿನ್ನೆಲೆಯಲ್ಲಿ ನಾವು ಮಹತ್ವವನ್ನು ಕೊಡಬೇಕಾಗುತ್ತೆ. ಸಿದ್ದರಾಮಯ್ಯ ಮಹಾರಾಷ್ಟ್ರದ ಸೊನ್ನಲಿಗನಲ್ಲಿ ಹುಟ್ಟುತ್ತಾರೆ. ಮಹಾರಾಷ್ಟ್ರದ ಸೊನ್ನಲಿಗನಲ್ಲಿ ಹುಟ್ಟುವ ಸಿದ್ದರಾಮೇಶ್ವರರು ಮೂಲ ಹೆಸರು ಬೇರೆ ಇರುತ್ತೆ. ಅವರು ಮೂಲ ವೃತ್ತಿ ಬಂದ್ಬಿಟ್ಟು ಮೇಷಕಾಯಕ ಅಂತಾರೆ. ಮೇಷಕಾಯಕ ಅಂದ್ರೆ ಎಮ್ಮೆ ದನ ಮೇಯಿಸೋದು. ನನಗೆ ತುಂಬಾ ಅಪೂರ್ವವಾದ ಒಂದು ಕೆಲಸ ಅದು. ನಾನು ಚಿಕ್ಕವನಾಗಿದ್ದಾಗ ಯಾವ್ದಾದ್ರು ರಜೆ ಇತ್ತು ಅಂದ್ರೆ ಎಮ್ಮೆ ಕಾಯಕ್ಕೆ ನನ್ನ ಅಜ್ಜಿ ಹೋಗ್ತಾ ಇದ್ರು, ಅವ್ರ ಜೊತೆ ಓಡಾಡ್ತಾ ಇದ್ರು. ಅದು ಮೇನ್ ಊಜಸ್ ಏನಂದ್ರೆ ಆ ಒಂದು ಊರಲ್ಲಿ ಚೇಪೆ ಕಿತ್ಕೊಂಡು ತಿಂತಾ ಇದ್ವಿ. ನಾಟಿ ಚೇಪೆ ಎಷ್ಟಿಷ್ಟೇ ಬರ್ತಾ ಇತ್ತು. That taste ಮತ್ತೆ ಇವತ್ತು ಮತ್ತೆ ಎಲ್ಲೂ ಸಿಗ್ತಾ ಇಲ್ಲ. ಕಲರ್ ಕಲರ್ ಇರ್ತಾ ಇತ್ತು. ಹೋಗಿ ಕೆರೆಯಲ್ಲಿ ಈಜ್ ಬರ್ತಾ ಇಲ್ಲ, ಬಟ್ ಈಜು ಟ್ರೈ ಮಾಡ್ತಾ ಇದ್ವಿ. ಬಟ್ ಒಂದ್ಸತಿ ಮುಳುಗಿದ್ದು ಇದೆ, ಯಾರು ಹಿಡ್ಕೊಂಡು ಆಚೆಗೆ. ಸಣ್ಣ ಸಣ್ಣ ಮೀನು ನೋಡೋದೇ ನಮಗೆ ಕೆರೆಯಲ್ಲಿ ಸಖತ್ ಇಷ್ಟ. ಒಂಥರ ಎಮ್ಮೆ ಕಾಯೋದು ಅಂದ್ರೆ ಎನ್ಸೈಕ್ಲೋಪೀಡಿಯಾ ಆಫ್ ಲೈಫ್ ಅದು. ನಮ್ಮ ಜೀವನದ ಎನ್ಸೈಕ್ಲೋಪೀಡಿಯಾ ಎಮ್ಮೆ ಕಾಯೋದು ಅಂದ್ರೆ, ಎಮ್ಮೆ ದನ ಕಾಯೋದು ಅಂದ್ರೆ. ಅಂತ ಕಾಯಕವನ್ನ ಸಿದ್ದರಾಮೇಶ್ವರರು ಚಿಕ್ಕ ವಯಸ್ಸಿನಲ್ಲಿ ಮಾಡ್ತಾ ಇದ್ರು. ಅಂದ್ರೆ ಜೀವನವನ್ನ ಸಂಪೂರ್ಣವಾಗಿ ಅಲ್ಲೇ ಅವರು ಅರ್ತ್ಕೊಂಡಿರ್ತಾರೆ.
ನಮಗೆ ಆ ಒಂದು
ಮಕ್ಕಳಿಗೆಲ್ಲ ಕೂಡ ದೇವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ದಯಪಾಲಿಸಲಿ, ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತೇನೆ, ಒಳ್ಳೆಯದನ್ನು ಕೋರ್ತೇನೆ. ಬಂಧುಗಳೇ, ಇವತ್ತು ಅನೇಕ ವಿಷಯಗಳನ್ನು ನಮ್ಮ ಗೋಪಾಲ್ ಅವರು, ತಹಸೀಲ್ದಾರ್ ಅವರು ಮಾತಾಡಿದ್ದಾರೆ. ನಮ್ಮ ಸಿದ್ದರಾಮೋತ್ಸವದ ಸಂದರ್ಭದಲ್ಲಿ ಇವತ್ತು ಈ ಸಮಾಜ ಎಲ್ಲ ಕಷ್ಟಜೀವಿಗಳು, ಕಷ್ಟಜೀವಿಗಳು. ಸಮಾಜದಲ್ಲಿ ಒಳ್ಳೆಯ ಅವರು ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಒಳ್ಳೆಯ ಎಲ್ಲರೂ ಕೂಡ ಹೊಂದ್ಕೊಂಡು ಹೋಗ್ತಾರೆ. ಎಲ್ಲರೂ, ಎಲ್ಲ ಸಮಾಜದವರನ್ನು ಕೂಡ ಹೊಂದ್ಕೊಂಡು ಹೋಗ್ತಾರೆ. ಇವತ್ತು ಹಳ್ಳಿಗಾಡಿನ ಪ್ರದೇಶದಲ್ಲಿರ್ಬೋದು, ಎಲ್ಲೇ ಇರ್ಬೋದು ಕೂಡ ಅಲ್ಲಿ ಅವರು ನನಗೆ, ಯಾಕಂದ್ರೆ ನಾವೆಲ್ಲ ಹಳ್ಳಿಗಳಲ್ಲಿ ಹುಟ್ಟಿ ಬೆಳೆದವರು, ನಮಗೆಲ್ಲ ಗೊತ್ತು ಯಾವ ಸಮಾಜ ಹೆಂಗೆ ಅಂತ. ಎಲ್ಲ ಸಮಾಜದವರನ್ನು ಕೂಡ ಇವರು ಅಕ್ಕ ತಂಗಿ, ಅಣ್ಣ ತಮ್ಮಂದರು ಅಂತ ಹೇಳ್ಬಿಟ್ಟು ಆ ಮನೋಭಾವನೆಯಿಂದ ಒಂದು ಎಲ್ಲರನ್ನೂ ಕೂಡ ಹೊಂದ್ಕೊಂಡು ಹೋಗುವ ಒಂದು ಸಂಪ್ರದಾಯ ಅವರಲ್ಲಿ ಬೆಳೆದು ಬಂದಿದೆ. ಬಹಳ ಸಂತೋಷ. ಅವ್ರನ್ನ ಈ ಸಂದರ್ಭದಲ್ಲಿ ಹೀಗೆ ಬೆಳೆಸ್ಕೊಂಡು ಈಗ ಕಂಟಿನ್ಯೂ ಮಾಡಬೇಕು, ಬೆಳೆಸ್ಕೊಂಡು ಹೋಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನನಗೆ ಒಂದು ವಿಶೇಷವಾಗಿ ನನ್ನನ್ನೆಲ್ಲ ಕೂಡ ನೀವು 5ನೇ ಸಾರಿ ಶಾಸಕರಾಗಿ ಮಾಡಿದ್ದೀರಿ. ಸುಮಾರು 40-45 ವರ್ಷದಿಂದ ನಾನು ರಾಜಕಾರಣ ಮಾಡ್ತಾ ಇದ್ದೆ. 40 ವರ್ಷದಿಂದ MLA, 42 ವರ್ಷದಿಂದ MLA ಆಗಿದ್ದೇನೆ. ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಮಾಡಬೇಕು ಅಂತ ನನ್ನ ಒಂದು ಆಕಾಂಕ್ಷೆ ಇದೆ ಈ ನಮ್ಮ ಕ್ಷೇತ್ರಕ್ಕೆ. ವಿಶೇಷವಾಗಿ ನಾನು ನಿಮ್ಮೆಲ್ಲರನ್ನೂ ಕೂಡ, ನಿಮ್ಮ ಸಮಾಜದವರನ್ನ ನಾನು ವಿನಂತಿ ಮಾಡ್ಕೊಳ್ತೇನೆ. ಏನೇ ನಿಮ್ಮ ಕಷ್ಟಗಳಿದ್ರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಬೋರ್ವೆಲ್ಸ್ ಇರ್ಬೋದು, ಅಥವಾ ಒಂದು ಬೇರೆ ಬೇರೆ ಲೋನುಗಳಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ಏನೇ ಒಂದು ಹಾಸ್ಟೆಲ್ ಸೀಟ್ ಇರ್ಬೋದು, ಅಥವಾ ಉದ್ಯೋಗ ಇರ್ಬೋದು, ಏನೇ ಒಂದು ಕಷ್ಟಗಳಿದ್ರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನೀವೆಲ್ಲ ಕೂಡ ನನ್ನನ್ನು ಸದ್ಬಳಕೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತೇನೆ. ಓಟ್ ಕೊಟ್ಟವರು, ಕೊಡದೇ ಇರೋರು ಎಲ್ಲ ಬನ್ನಿ. ನಾನು ಇವತ್ತು ಯಾರಿಗೂ ಕೂಡ ನಾನು ನನ್ನಲ್ಲಿ ಬಂದರೆ ಯಾರು ನೀವು ಓಟ್ ಕೊಟ್ಟಿದ್ದೀರಾ ಇಲ್ಲ ಅಂತ ಕೇಳುವುದಿಲ್ಲ. ನಾನು ಎಲ್ರಿಗೂ ಕಾಫಿ ಕೊಟ್ಟು ಗೌರವದಿಂದ ನೋಡಿಕೊಂಡು ಅವರ ಒಂದು ಕಷ್ಟಗಳನ್ನು ವಿಚಾರಿಸಿ, ಅವರು ಏನು ಇದೆ ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ಅವರನ್ನು ಕಳಿಸ್ಕೊಡ್ತೇನೆ. ಅಂಥ ಒಂದು ಸಂಪ್ರದಾಯ ನಂದು ಮೊದಲಿನಿಂದ ಬೆಳೆದು ಬಂದಿದೆ. ಇವತ್ತು ಅದೇ ಸಂಪ್ರದಾಯವನ್ನು ನಾನು ಮಾಡ್ತಾ ಇದ್ದೇನೆ. ಆದ್ದರಿಂದ ನಾನು ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳನ್ನು ನಾನು ವಿನಂತಿ ಮಾಡಿಕೊಳ್ತೇನೆ. ಏನೇ ಒಂದು ಕಷ್ಟಗಳಿದ್ದರೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ನನಗೆ ಫೋನ್ ಮಾಡ್ಬೋದು, ಸಂಪರ್ಕ ಮಾಡ್ಬೋದು, ಅಥವಾ ನೀವು ಬರ್ಬೋದು, ನಮ್ಮ ಮನೆಗೆ ಬರ್ಬೋದು. ನಾನು ಇರುವ ಸಂದರ್ಭದಲ್ಲಿ ಫೋನ್ ಮಾಡಿ ಬಂದು ನಿಮ್ಮ ಕಷ್ಟಗಳನ್ನ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ತಮ್ಮನ್ನೆಲ್ಲ ವಿನಂತಿ ಮಾಡ್ಕೊಳ್ತೇನೆ. ನಮ್ಮ ಇವರು ಗಣೇಶ್ ಹೇಳ್ತಾ ಇದ್ರು, ನಮಗೊಂದು ಸೈಟು ಬೇಕು ಅಂತ. ಎಲ್ಲೋ ಟೌನಲ್ಲಿ ನಮ್ಮ ಮುನ್ಸಿಪಲ್ ಚೀಫ್ ಆಫೀಸರ್ ಇಲ್ಲಿ ಇದ್ದಾರೆ, ಹುಡುಕಿ ಎಲ್ಲಾದ್ರೂ ಒಂದು ಕಡೆ ಅವ್ರಿಗೂ ಕೂಡ ಆ ಕಡೆ ಎಲ್ಲಾದ್ರೂ ಒಂದು ಕಡೆ ಕೊಡೋಣ. ಎಲ್ಲ ಸಮಾಜದವ್ರಿಗೂ ಕೊಡಬೇಕು ಅಂತ ನನ್ನ ಆಸೆ. ಮೊದಲು ಆ ಸ್ಟೇಡಿಯಂ ಹತ್ರ ಎಲ್ಲ ಸಮಾಜಗಳಿಗೂ ಕೊಡಬೇಕು ಅಂತ ರಿಸರ್ವ್ ಮಾಡಿದ್ವು. ಅದೇನಾಗಿದೆಯೋ ಇವತ್ತು ಕೂಡ ನಾನು ಎಲ್ಲ ಸರ್ವೆ ಮಾಡಿಸಿ ತಹಸೀಲ್ದಾರ್ಗೆ ಹೇಳಿದ್ದೇನೆ, ಹೇಳ್ತೇನೆ ಎಲ್ಲ. ಇವತ್ತು ಇದು AC ಅವರು ಬಂದಿದ್ದಾರೆ ಅಂತ ಇದ್ದರೆ ನಾನು ಅವರನ್ನು ಕೂಡ ಸಂಪರ್ಕ ಮಾಡ್ತೇನೆ. ಆದ್ದರಿಂದ ನನ್ನನ್ನು ಬಳಸ್ಕೊಳ್ಳಿ. ನಿಮ್ಮ ಸಮಾಜಕ್ಕೆ ಏನು ಬೇಕೋ ಕೊಡುಗೆಗಳನ್ನು ನಾನು ಮಾಡೋದಕ್ಕೆ ತಯಾರಿದ್ದೇನೆ. ಬಡವ್ರಿಗೆ ಸಹಾಯ ಮಾಡೋದಕ್ಕೆ ನಾನು ನನ್ನ ಭೇದ ಭಾವನೆ ಇಲ್ಲ. ನನ್ನ ಹೃದಯದಲ್ಲಿ ಕಶ್ಮಲ ಅನ್ನೋದು ಇಲ್ವೇ ಇಲ್ಲ. ಟೋಟ್ಲಾಗಿ ಏನು ಒಳ್ಳೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಯಾರಿಗೂ ನಾನು ಕೆಟ್ಟದ್ದನ್ನು ಬಯಸುವುದಿಲ್ಲ. ಯಾವತ್ತೂ ಕೂಡ ಒಳ್ಳೆಯದನ್ನು ಬಯಸುವ ಮನುಷ್ಯ. ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಶತ್ರುಗಳು ಯಾರೂ ಇಲ್ಲ, ಎಲ್ಲ ಮಿತ್ರರೇ. ಒಂದು ಸಾರಿ ನೀವು 5 ಸಾರಿ MLA ಮಾಡಿದ್ದೆ. ಇವತ್ತು ನಾನು ನಿಮ್ಮ ಋಣ ತೀರಿಸಬೇಕು. ಆದ್ದರಿಂದ ಸಹ ನಮ್ಮ ಕ್ಷೇತ್ರದಲ್ಲಿ ಅನೇಕ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದೇನೆ. ಈಗಾಗಲೇ ಕಾರ್ಯೋನ್ಮುಖನಾಗಿದ್ದೇನೆ. ಯಾಕೆಂದರೆ ನಮ್ಮ ಮಕ್ಕಳಿಗೆಲ್ಲ ಉದ್ಯೋಗ ಅವಕಾಶ ಸಿಗಬೇಕು, ಮತ್ತು ಬಡವರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು, ತಾಲೂಕು ಇಂಪ್ರೂವ್ಮೆಂಟು ಅಭಿವೃದ್ಧಿ ಆಗಬೇಕು ಅನ್ನುವ ಒಂದು ದೂರದೃಷ್ಟಿಯಿಂದ ನಾನು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಈಗಾಗಲೇ ಟೌನ್ನಲ್ಲಿ ಕೂಡ ಮಾಡಿದ್ದೇನೆ. ಇವತ್ತು ಹಾಸ್ಪಿಟ್ಲ್ ಇರ್ಬೋದು, KSR bus stand ಅವೆಲ್ಲ ಕೂಡ.